ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬೆಂಗಳೂರಿನ ರಾಮೇಶ್ವರ ಕೆಫೆಯಲ್ಲಿ ನಿಗೂಢ ಸ್ಫೋಟ. 9 ಜನರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಎಫ್ಎಸ್ಎಲ್ ಬಾಂಬ್ ನಿಷ್ಕ್ರಿಯ ದಳದಿಂದ ಸ್ಥಳ ಪರಿಶೀಲನೆ. ಸುಧಾರಿತ ಸ್ಫೋಟವಾಗಿದೆ, ಹೆಚ್ಚಿನ ತನಿಖೆ ನಡೆಯುತ್ತಿದೆ ಎಂದ ಸಿಎಂ ಸಿದ್ದರಾಮಯ್ಯ. ಐಇಡಿ ಬ್ಯಾಗ್ ಇರುವ ಬಗ್ಗೆ ವರದಿ ಬರಬೇಕಿದೆ ಎಂದ ಗೃಹ ಸಚಿವ. ಒತ್ತಡಕ್ಕೆ ಮಣಿಯದೆ ಸಮಗ್ರ ತನಿಖೆ ನಡೆಸಲು ಬಿಜೆಪಿ ಆಗ್ರಹ. ಜಾತಿಗಣತಿ ವರದಿ ಸ್ವೀಕಾರದ ಮಾಹಿತಿ ನೀಡಿ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ. ವರದಿಗೆ ಶಾಮನೂರು ವಿರೋಧ, ಸಂಪುಟ ಸಭೆಯಲ್ಲಿ ಚರ್ಚಿಸಿ ಮುಂದಿನ ತೀರ್ಮಾನ ಎಂದ ಸಿಎಂ. ಬೆಳಗಾವಿಯಲ್ಲಿ ಮತ್ತೊಂದು ಅಮಾನವೀಯ ಘಟನೆ. ಮಹಿಳೆ ವಿವಸ್ತ್ರಗೊಳಿಸಿ ಹಲ್ಲೆ ಆರೋಪ. ಜಮೀನು ವಿವಾದದಿಂದ ಕೃತ್ಯ ಶಂಕೆ. ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ. ರಾಜ್ಯಾದ್ಯಂತ ದ್ವಿತೀಯ ಪಿಯುಸಿ ಪರೀಕ್ಷೆ ಆರಂಭ. ಕನ್ನಡ ವಿಷಯಕ್ಕೆ 96.53% ಹಾಜರಾತಿ. ಮೊದಲ ದಿನ ಬಹುತೇಕ ಸುಗಮ. ರಾಜಧಾನಿ ಬೆಂಗಳೂರಿಗೆ ಜಲಕ್ಷಾಮ. ಹಲವೆಡೆ ಹನಿ ನೀರಿಗೂ ಹಾಹಾಕಾರ. ಖಾಲಿ ಬಿಂದಿಗೆ ಹಿಡಿದು ಬೀದಿಗೆ ಬಂದ ಜನ. ಜಾರ್ಖಂಡ್, ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಚುನಾವಣಾ ಕಹಳೆ. ಮೋದಿ ಗ್ಯಾರಂಟಿ ಮೇಲೆ ದೇಶ ವಿಶ್ವಾಸ ಹೊಂದಿದೆ. ಸಂದೇಶ್ ಖಾಲಿ ಘಟನೆಯಿಂದ ದುಃಖ ಆವರಿಸಿದೆ ಎಂದ ಪ್ರಧಾನಿ. ತಡರಾತ್ರಿ ಬಿಜೆಪಿ ಚುನಾವಣಾ ಸಮಿತಿ ಸಭೆ. 17 ರಾಜ್ಯಗಳ 155ಕ್ಕೂ ಹೆಚ್ಚು ಲೋಕಸಭಾ ಕ್ಷೇತ್ರಗಳ ಕುರಿತು ಚರ್ಚೆ. ಶೀಘ್ರದಲ್ಲೇ ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ನಿರೀಕ್ಷೆ. ಅನಿಲ ಗ್ರಾಹಕರಿಗೆ ಬಿಗ್ ಶಾಕ್. ವಾಣಿಜ್ಯ ಗ್ಯಾಸ್ ಸಿಲಿಂಡರ್ ಬೆಲೆ ₹25 ಏರಿಕೆ. ಎರಡೇ ತಿಂಗಳ ಅವಧಿಯಲ್ಲಿ ಎರಡನೇ ಬಾರಿ ಹೊರೆ. ನಿವೃತ್ತ ಐಎಎಸ್ ಅಧಿಕಾರಿ ಕೆ. ಶಿವರಾಂ ನಿಧನ. ಅಂತಿಮ ದರ್ಶನ ಪಡೆದ ಚಿತ್ರರಂಗ, ರಾಜಕೀಯ ಗಣ್ಯರು. ಹುಟ್ಟೂರು ಬಿಡದಿಯಲ್ಲಿ ಅಂತ್ಯ ಸಂಸ್ಕಾರಕ್ಕೆ ನಿರ್ಧಾರ. ಹೆಚ್ಚಿನ ಸುದ್ದಿಗಳಿಗಾಗಿ ETVBharat.comಗೆ ಲಾಗಿನ್ ಆಗಿ.